Doctor Khadar food ಸ್ಟೈಲ್ಗೆ ಎಲ್ಲರಿಗೂ ಸುಸ್ವಾಗತ. ಇದು ನಿಮ್ಮ ಪ್ರೀತಿಯ ಸೌಮ್ಯ ಮಹೇಶ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಕ್ಷಣಕ್ಕೆ ತಲುಪತ್ತೆ. ಸಿರಿಧಾನ್ಯಗಳನ್ನು ಬಳಸಿ ಹಲಸಿನ ಎಲೆಯ ಕೊಟ್ಟೆ ಕಡುಬನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಗ್ಲಾಸ್ ಸಿರಿಧಾನ್ಯದ ರವೆಯನ್ನು ಒಂದು ಬಾಣಲೆಯಲ್ಲಿ ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಊದಲು ಸಿರಿಧಾನ್ಯದ ರವೆಯನ್ನು ಬಳಸ್ಕೋತಾ ಇದ್ದೀನಿ. ನಂತರ ರೋಸ್ಟ್ ಮಾಡಿ ಇಟ್ಕೊಂಡಿರೋ ರವೆ ತಣ್ಣಗಾದ ಮೇಲೆ ಒಂದು ಗ್ಲಾಸ್ ನೀರನ್ನು ಬಳಸಿ ರವೆ ಸ್ವಚ್ಛಗೊಳಿಸ್ಕೊಳ್ಳಿ. ನಂತರ ಅರ್ಧ ಗ್ಲಾಸ್ ನೀರನ್ನು ಹಾಕಿ ಆರು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಿ. ನಂತರ ಕಾಲು ಸ್ಪೂನ್ ಮೆಂತ್ಯಕಾಳು, ಕಾಲು ಗ್ಲಾಸ್ ಉದ್ದಿನ ಬೇಳೆನ ಒಟ್ಟಿಗೆ ತೊಳೆದು ಆರು ಗಂಟೆಗಳ ಕಾಲ ನೆನೆಸಿಟ್ಕೊಳ್ಳಿ. ಇಲ್ಲಿ ನಾನು ರವೆ ತೊಗೊಂಡಿರೋ ಗ್ಲಾಸಲ್ಲಿ ಕಾಲು ಗ್ಲಾಸ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. ನಂತರ ಅರ್ಧ ಗ್ಲಾಸ್ ಊದಲು ಸಿರಿಧಾನ್ಯದ ಅನ್ನ ಇದ್ದರೆ ಸರಿ, ಇಲ್ಲ ಅಂದರೆ ಅರ್ಧ ಗ್ಲಾಸಷ್ಟು ಊದಲು ಅವಲಕ್ಕಿನ ತೊಳೆದು ಅರ್ಧ ಗಂಟೆ ನೆನೆಸಿಟ್ಕೊಂಡ್ರೆ ಸಾಕು. ಈಗ ನೆನೆಸಿರೋ ಎಲ್ಲ ಪದಾರ್ಥಗಳನ್ನು ಒಂದೊಂದಾಗಿ ರುಬ್ಕೊತ ಹೋಗೋಣ. ಮೊದಲು ಉದ್ದಿನಬೇಳೆ ನೆನೆಸೋದಕ್ಕೆ ಬಳಸಿರೋ ನೀರನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು, ಅದನ್ನು ನೀರನ್ನು ಚೆಲ್ಲಿಬಿಡಿ. ನಂತರ ಉದ್ದಿನಬೇಳೆ ಮಿಕ್ಸಿ ಮಾಡ್ಕೊಂಡ್ಮೇಲೆ ಅವಲಕ್ಕಿ ನೆನೆಸಿಟ್ಕೊಂಡಿರೋದನ್ನು ಅದಕ್ಕೆ ಹಾಕಿ ಎರಡನ್ನೂ ಒಟ್ಟಿಗೆ ಇನ್ನೊಂದು ಸರಿ ಮಿಕ್ಸಿ ಮಾಡಿ ಒಂದು ಪಾತ್ರೆಗೆ ಅದನ್ನು ಹಾಕಿಟ್ಕೊಳ್ಳಿ. ನಂತರ ನೆನೆಸಿರೋ ರವೆನ ತರಿ ತರಿಯಾಗಿ ರುಬ್ಕೊಳ್ಳಿ, ಜಾಸ್ತಿ ಹಿಟ್ಟು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ರವೆ ಥರ ಇದ್ರೇ ಪರವಾಗಿಲ್ಲ. ಅದನ್ನು ಮಿಕ್ಸಿ ಮಾಡಿಕೊಂಡು ಎಲ್ಲನೂ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಆರು ಗಂಟೆ ಅಥವಾ ಆರರಿಂದ ಎಂಟು ಗಂಟೆಗಳ ಕಾಲ ಅದನ್ನ ನೆನೆಸೋದಕ್ಕೆ ಇಡಿ. ಹಳ್ಳಿಗಳಲ್ಲಿ ಬೆಳೆದಿರೋರು ಹಲಸಿನ ಎಲೆಗಳನ್ನು ಎಲ್ಲರೂ ನೋಡಿರ್ತಾರೆ. ಈ ಥರ ಇರುತ್ತೆ, ಕಪ್ಪು ಹಸಿರಾಗಿ ಇರುತ್ತೆ ಹಲಸಿನ ಎಲೆ ಹೆಚ್ಚಾಗಿ. ಬಲ್ತಿರೋ ಹಲಸಿನ ಎಲೆನ ಫ್ರೆಶ್ ಆಗಿಯೇ ಕಿತ್ಕೊಂಬಂದು ಸ್ವಚ್ಛಗೊಳಿಸ್ಕೊಂಡು ಈಗ ನೋಡಿ ಈ ಥರ ಹಲಸಿನ ಎಲೆ ಕೊಟ್ಟೆಗಳನ್ನು ರೆಡಿ ಮಾಡ್ಕೋಬೇಕು. ಮೊದಲು ನೋಡ್ಕೊಳ್ಳಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ತೆಂಗಿನ ಗರಿಯ ಕಡ್ಡಿಗಳನ್ನು ಬಳಸಿ ಎಲೆಗಳನ್ನು ಒಂದಕ್ಕೊಂದು ಜೋಡಿಸ್ಕೋತಾ ಇದ್ದೀನಿ. ಒಂದು ಕೊಟ್ಟೆ ಮಾಡೋದಕ್ಕೆ ನಾಲ್ಕು ಎಲೆಗಳು ಬೇಕು. ಸ್ವಲ್ಪ ದೊಡ್ಡ ಸೈಜಿನ ಎಲೆಗಳನ್ನೇ ತಗೊಳ್ಳಿ. ನಾನಿಲ್ಲಿ ಚಿಕ್ಕ ಸೈಜಿನ ಎಲೆಗಳನ್ನು ತಗೊಂಡಿದ್ದೀನಿ. ನೋಡಿ, ಇದೇ ಥರ ಕೊಟ್ಟೆನ ತಯಾರು ಮಾಡ್ಕೊಳ್ಳೋದು. ಇಲ್ಲಿ ನಾನು ಒಂದಷ್ಟು ಕೊಟ್ಟೆಗಳನ್ನು ತಯಾರು ಮಾಡ್ಕೊಂಡಿದ್ದೀನಿ ಮೊದಲೇ. ರಾತ್ರಿನೇ ನೆನೆಸಿರೋ ಹಿಟ್ಟು ಈಗ ರೆಡಿಯಾಗಿದೆ. ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ ಸ್ಪೂನ್ ಸಹಾಯದಿಂದ. ಸ್ವಲ್ಪ ಈ ಥರ ಉಬ್ಬಿ ಹಗುರವಾಗಿದ್ದರೆ ಅದು ಹಿಟ್ಟು ರೆಡಿಯಾಗಿದೆ ಅಂತಲೇ ಅರ್ಥ. ಸ್ವಲ್ಪ ಉಪ್ಪನ್ನು ಬಳಸಿ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸಿ ಸ್ಪೂನ್ ಸಹಾಯದಿಂದ ಮತ್ತೊಮ್ಮೆ ನೀಟಾಗಿ ಹಿಟ್ಟು ಮತ್ತು ಉಪ್ಪು ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿಬಿಡಿ. ಈಗ ಹಿಟ್ಟು ರೆಡಿಯಾಗಿದೆ ಕಡುಬು ಮಾಡೋದಕ್ಕೆ.
ತಯಾರು ಮಾಡಿಟ್ಕೊಂಡಿರೋ ಕೊಟ್ಟೆಗಳನ್ನು ಒಂದು ಬೌಲಲ್ಲಿ ನೀರು ತಗೊಂಡು ಈ ಥರ ಹಸಿ ಮಾಡಿ. ಯಾಕೆ ಅಂದರೆ ಕಡುಬು ಬೆಂದ ಮೇಲೆ ಅದು ಕೊಟ್ಟೆಗೆ ಅಂಟ್ಕೊಳ್ಳೋದಿಲ್ಲ, ಸರಳವಾಗಿ ಬಿಟ್ಕೊಳ್ಳುತ್ತೆ. ಆ ಕಾರಣದಿಂದ ಈ ಥರ ಸ್ವಲ್ಪ ಹಸಿ ಮಾಡ್ಕೊಳ್ಳಿ. ಒಂದು ಇಡ್ಲಿ ಪಾತ್ರೆಯಲ್ಲಿ ಎರಡು ಗ್ಲಾಸ್ ನೀರನ್ನು ಕುದಿಯೋದಕ್ಕಿಟ್ಟು ಇಡ್ಲಿ ಪಾತ್ರೆಯ ಮೊದಲನೇ ಪ್ಲೇಟನ್ನು ಮಾತ್ರ ಬಳಸಿ ಕೊಟ್ಟೆಯಲ್ಲಿ ಹಿಟ್ಟನ್ನು ಹಾಕಿ ಈ ಥರ ಎಲ್ಲ ಕೊಟ್ಟೆಗಳನ್ನು ಅದರಲ್ಲಿ ಅರೇಂಜ್ ಮಾಡಿ. ಸ್ವಲ್ಪ ಹಿಟ್ಟು ಕೊಟ್ಟೆಯಿಂದ ಜಾರಿದರೂ ಏನು ತೊಂದರೆ ಇಲ್ಲ, ಅದು ಬೆಂದಿರುತ್ತೆ, ನೀವು ಆಮೇಲೆ ಯೂಸ್ ಮಾಡ್ಕೋಬೋದು. ಈಗ ಇಡ್ಲಿ ಪಾತ್ರೆನ ಮುಚ್ಚಿ ಅರ್ಧ ಗಂಟೆ ಬೇಯೋಕೆ ಬಿಡಿ. ಈ ಕಡುಬಿಗೆ ಉದ್ದಿನಬೇಳೆ ಚಟ್ನಿ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಅರ್ಧ ಬಟ್ಟಲು ಹಸಿ ಕೊಬ್ಬರಿ, ಎರಡು ಟೇಬಲ್ ಸ್ಪೂನ್ ಎಣ್ಣೆಯಲ್ಲಿ ಹುರಿದಿಟ್ಕೊಂಡಿರೋ ಉದ್ದಿನಬೇಳೆ, ರುಚಿಗೆ ತಕ್ಕಷ್ಟು ಹುಣಸೆಹಣ್ಣು, ಐದು ಎಲೆ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ, ಆರರಿಂದ ಏಳು ಎಣ್ಣೆಯಲ್ಲಿ ಹುರಿದಿರೋ ಒಣಮೆಣಸಿನಕಾಯಿ, ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ರುಬ್ಕೊಳ್ಳಿ. ಚಟ್ನಿ ರೆಡಿ ಆಯಿತು. ಈಗ ಕೊಟ್ಟೆ ಕಡುಬು ಬೆಂದು ತಯಾರಾಗಿದೆ. ಪ್ಲೇಟ್ಗೆ ಉದ್ದಿನಬೇಳೆ ಚಟ್ನಿ ಮತ್ತು ಸಿರಿಧಾನ್ಯದ ಹಲಸಿನ ಎಲೆ ಕೊಟ್ಟೆ ಕಡುಬನ್ನು ಬಡಿಸ್ಕೊಂಡು ತಿನ್ನೋದಕ್ಕೆ ತಯಾರಾಗಿ ಬಿಸಿ ಬಿಸಿಯಾಗಿ ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಇದಾಗಿತ್ತು ಇವತ್ತಿನ ಸೂಪರ್ ಡೂಪರ್ ರೆಸಿಪಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು. Till then, happy cooking.